Hello friends, welcome back my channel. Friends, ಇವತ್ತು ಈ ರೀತಿ ಕುಚ್ಚು ಸೀರೆ ಕುಚ್ಚು ಡಿಸೈನ್ನ ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ ಅರ್ಥ ಆಗೋ ರೀತಿ ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಟೂ ಚೈನ್ ತೊಗೊಂಡಿದ್ದೀನಿ. ಒನ್ ಟೈಮ್ ಮಾಡ್ಕೊಂಡಿದ್ದೀನಿ, ನೀವು ಟೂ ಟೈಮ್ ಕೂಡ ಮಾಡ್ಕೊಬೋದು. ಟೂ ಟೈಮ್ ಮಾಡಿಕೊಂಡ್ರೆ ಒಳ್ಳೆಯದು ಫ್ರೆಂಡ್ಸ್, ಓಪನ್ ಆಗಲ್ಲ. ನೋಡಿ, ಟೂ ಟೈಮ್ ಮಾಡಿಕೊಂಡು ಎರಡು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲೇ ಚುಚ್ಚಿ ನೀಡಲ್ನ ಥ್ರೆಡ್ನ ತಗೊಂಡು ನೀಡಲ್ ಮೇಲೆ ಮೂರು ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಅದೇ ರೀತಿ ಮತ್ತೆ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು ನೀಡ್ಲು ಮೇಲೆ. ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್, ನಂತರ ಎರಡು ಥ್ರೆಡ್, ಈ ರೀತಿ ಡಬಲ್ ಕ್ರೋಶೆ ಕಂಬ. ಇಲ್ಲಿ ಫ್ರೆಂಡ್ಸ್ ನಾಲ್ಕು ಕಂಬ ಹಾಕ್ಕೋಬೇಕು. ಒನ್ ಟೈಮ್ ನೀಡಲ್ ಮೇಲೆ ಥ್ರೆಡ್ನ ಸುತ್ತಕೊಂಡು ಅದೇ ರೀತಿ ನಾಲ್ಕು ಕಂಬಗಳನ್ನ ಹಾಕ್ಕೋಬೇಕು. ನಾಲ್ಕು ಕಂಬ ಹಾಕ್ಕೊಂಡು ಫೋರ್ ಚೈನ್ ಹಾಕ್ಕೋಬೇಕು ಫ್ರೆಂಡ್ಸ್. ನಾಲ್ಕು ಕಂಬ ಆದ ನಂತರ ಫೋರ್ ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಚೈನ್ ಹಾಕೋ ಅವಶ್ಯಕತೆ ಇಲ್ಲ ನೆಕ್ಸ್ಟ್ ಟೈಮು. ಅದಕ್ಕೋಸ್ಕರ ಡೈರೆಕ್ಟು ನಾವು ಕಂಬಗಳನ್ನ ತಗೋಬೇಕು, ನಾಲ್ಕು ಕಂಬಗಳನ್ನ ತಗೋಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಪಕ್ಕದಲ್ಲೇ ಚುಚ್ಚಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು, ಇದೇ ರೀತಿ ನಾಲ್ಕು ಕಂಬಗಳನ್ನ ತಗೋಬೇಕು ಫ್ರೆಂಡ್ಸ್. ನಾವಿಲ್ಲಿ ನೋಡಿ ಈ ರೀತಿ ಬಟ್ಟೆಗೆ ಸೇರಿಸಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ಆದಷ್ಟು ನಿಧಾನದಲ್ಲಿ ಅರ್ಥ ಆಗೋ ರೀತಿ ಹೇಳ್ಕೊಟ್ಟಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿ ಮಾಡಿಕೊಂಡು ಥ್ರೆಡ್ನ ಮೇಲೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಥ್ರೆಡ್ನ ಮೇಲೆ ಮಾಡಿಕೊಂಡು ನಿಮಗೆ ಯಾವ ರೀತಿ ರೌಂಡ್ ಬೀಡ್ ಸಿಗುತ್ತೆ ಫ್ರೆಂಡ್ಸ್ ಅದೇ ರೀತಿ ಯೂಸ್ ಮಾಡಿ. ಇದೇ ರೀತಿ ಯೂಸ್ ಮಾಡಬೇಕಂತೇನಿಲ್ಲ, ಈ ರೀತಿ ಇದ್ದರೆ ನೀವು ಯೂಸ್ ಮಾಡ್ಕೊಬೋದು. ನೋಡಿ ಈ ರೀತಿ ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ನೀಡಲ್ಗೆ ಹಾಕ್ಕೊಂಡು ಬೀಡನ್ನ ನೀಡಲ್ಗೆ ಹಾಕ್ಕೊಂಡು ಫ್ರೆಂಡ್ಸ್ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಬೀಡ್ ಲಾಕ್ ಮಾಡಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೀಟಾಗಿ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಇಲ್ಲಿ ಕಂಬನ ತಗೊಳ್ಳಿ. ಡಬಲ್ ಕ್ರೋಶೆ ಕಂಬ ನಾಲ್ಕು ಕಂಬಗಳನ್ನ ತಗೋಬೇಕು ಫ್ರೆಂಡ್ಸ್. ನಾವಿಲ್ಲಿ ಪಕ್ಕ ಪಕ್ಕದಲ್ಲೇ ನಾಲ್ಕು ಕಂಬಗಳನ್ನ ತೊಗೊಬೇಕು. ಈ ರೀತಿ ನೀವು ಕಂಬಗಳನ್ನ ಏನು ಸ್ಟಾರ್ಟಿಂಗಲ್ಲಿ ಏನು ಸೈಜಲ್ಲಿ ತೊಗೊಂಡಿರ್ತೀರೋ ಏನು ಹೈಟಲ್ಲಿ ತೊಗೊಂಡಿರ್ತೀರೋ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕು. ನೀವಿಲ್ಲಿ ಒಂದು ದೊಡ್ಡದು ಚಿಕ್ಕದು ಮಾಡ್ಕೋಬೇಡಿ, ಎಲ್ಲ ಈಕ್ವಲ್ ಸೈಜಲ್ಲಿ ಬರೋ ರೀತಿ ನೋಡಿಕೊಂಡು ಕಂಬಗಳನ್ನ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀವಿಲ್ಲಿ ನಾಲ್ಕು ಕಂಬಗಳನ್ನ ತೊಗೊಬೇಕು.
ನೋಡ್ತಾ ಇರ್ಬೋದು ನೀವು, ಡಬಲ್ ಕ್ರೋಶೆ ಕಂಬ ಈ ರೀತಿ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ನೋಡಿ ಈ ರೀತಿ ಕಾಣಿಸುತ್ತೆ ನೋಡಿ. ನಂತರ ಫೋರ್ ಚೈನ್ನ ತಗೋಬೇಕು. ಫೋರ್ ಚೈನ್ನ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬಟ್ಟೆಗೆ ಸೇರಿಸಿ ನೋಡ್ಕೊಳ್ಳಿ, ನೀಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬ, ಮತ್ತು ಒಂದು ಡಬಲ್ ಕ್ರೋಶೆ ಪಕ್ಕ ಮತ್ತು ಮೂರು ಡಬಲ್ ಕ್ರೋಶೆ ಕಂಬ, ಟೋಟಲ್ ನಾಲ್ಕು ಡಬಲ್ ಕ್ರೋಶೆ ಕಂಬನ ತಗೋಬೇಕಿಲ್ಲಿ. ನೋಡಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬಟ್ಟೆಗೆ ಸೇರಿಸಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ, ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ಡು, ನಂತರ ಇರೋ ಎರಡು ಥ್ರೆಡ್ನ ಒನ್ ಮಾಡ್ಕೋಬೇಕು. ನೋಡಿ ಈ ರೀತಿ ಕಾಣಿಸುತ್ತೆ. ಬೀಡ್ ಏನಿದೆಯೋ ಅಲ್ಲಿ ಆರ್ಚ್ ಬರುತ್ತೆ, ಆ ಸೈಡ್ ಈ ಸೈಡ್ ಫೋರ್ ಚೈನಲ್ಲಿ ನಿಮಗೆ ಕುಚ್ಚು ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ನೀವು ಬೇಸ್ ಲೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಲಾಸ್ಟಲ್ಲಿ ನೋಡಿ ಎಕ್ಸ್ಟ್ರಾ ತ್ರೀ ಚೈನ್ಸ್ನ ಹಾಕ್ಕೊಂಡು ಥ್ರೆಡ್ನ ಟೈಟ್ ಮಾಡಿಕೊಂಡು ನಾವು ಲೆಫ್ಟ್ ಸೈಡ್ ಫಿಂಗರ್ಗೆ ಸುತ್ಕೊಂಡಿರೋ ಥ್ರೆಡ್ನ ಕಟ್ ಮಾಡಿ ನೀಡಲ್ನ ಈ ರೀತಿ ಹೊರಗಡೆ ತೊಗೊಂಡು ಟೈಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನು ಥ್ರೆಡ್ ಇದ್ದೋ ಟ್ರಿಮ್ ಮಾಡಿಕೊಂಡು ಬ್ಲ್ಯಾ ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಈ ರೀತಿ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಫಸ್ಟ್ ಸ್ಟೆಪ್ನ ನಾನು ಫಿನಿಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಏನು ಚೈನ್ ತೊಗೊಂಡಿದ್ದೀವೋ ಟೂ ಚೈನು ಅಲ್ಲಿಗೆ ನೀಡಲ್ನ ಹಾಕ್ಕೊಂಡಿದ್ದೀನಿ. ಟೂ ಚೈನ್ ಟಿಪ್ಗೆ ನೀಡಲ್ನ ಹಾಕಿ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಈ ರೀತಿ ಸಿಂಗಲ್ ಲಾಕ್ ಮಾಡ್ಕೊಳ್ಳಿ, ಟಿಪ್ಪಿಗೆ ಸೇರಿಸಿ ಟೂ ಚೈನ್ ತೊಗೊಂಡಿದ್ದೀರ ಅಲ್ಲಿಗೆ. ಮತ್ತು ನೋಡಿ ಕಂಬದ ಗ್ಯಾಪ್, ಫಸ್ಟ್ ಒನ್ ಕಂಬದ ಗ್ಯಾಪಲ್ಲಿ ಟೂ ಚೈನು ಮತ್ತು ಫಸ್ಟ್ ಒನ್ ಕಂಬದ ಗ್ಯಾಪ್ ಇರುತ್ತಲ್ಲ ಅಲ್ಲಿ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಮತ್ತು ಸೆಕೆಂಡ್ ಒನ್ ಥರ್ಡ್ ಒನ್ ಇರುತ್ತಲ್ಲ ಫ್ರೆಂಡ್ಸ್ ಕಂಬ, ಆ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ, ಮತ್ತು ಥರ್ಡ್ ಒನ್ ಫೋರ್ತ್ ಒನ್ ಇರೋ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆ. ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ ಗ್ಯಾಪಲ್ಲಿ. ಮಾಡಿಕೊಂಡು ಫೋರ್ ಚೈನ್ ಇರುತ್ತಲ್ಲ ಫ್ರೆಂಡ್ಸ್ ಅಲ್ಲಿ, ಆ ಫೋರ್ ಚೈನ್ ಗ್ಯಾಪಲ್ಲಿ ಕೂಡ ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನಾಲ್ಕು ನಾಲ್ಕು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ, ಮೂರು ಅಥವಾ ನಾಲ್ಕು ಇಡಿಸ್ಬೋದು. ಈ ರೀತಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಫಸ್ಟ್ ಒನ್ ಏನು ಕಂಬ ಇದೆಯೋ ಆ ಕಂಬದ ಮೇಲೆ ಹೋಲ್ ಇರುತ್ತೆ ಫ್ರೆಂಡ್ಸ್, ಆ ಹೋಲಲ್ಲಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ, ನೋಡ್ತಾ ಇರ್ಬೋದು ನೀವು. ನೋಡಿ ಈ ರೀತಿ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀವು ಬೀಡ್ಸ್ ಲಾಕ್ ಮಾಡಿರ್ತೀರಲ್ಲ ನೋಡಿ, ಬ್ಯಾಕ್ ಸೈಡ್ ಥ್ರೆಡ್ ಇರುತ್ತೆ, ಆ ಥ್ರೆಡ್ಡಿಗೆ ನೀಡಲ್ನ ಹಾಕಿ ನೀವು ಅಲ್ಲಿಂದ ಥ್ರೆಡ್ನ ಪಾಸ್ ಮಾಡ್ಕೋಬೇಕು. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡಿರ್ತೀರಲ್ವ, ಸುತ್ಕೊಂಡಿರೋ ಥ್ರೆಡ್ನ ಆ ಥ್ರೆಡ್ ಗ್ಯಾಪಲ್ಲಿ ನೋಡಿ ಟೈಟ್ ಮಾಡ್ಕೊಂಡು ನಾವು ಲಾಕ್ ಮಾಡಿಲ್ಲ ಅಂದರೆ ಈ ರೀತಿ ಥ್ರೆಡ್ಡು ಆ ಕಡೆ ಈ ಕಡೆ ಲೂಸಾಗಿ ಬರುತ್ತೆ ಫ್ರೆಂಡ್ಸ್. ಫಸ್ಟ್ ಒನ್ ನಾನು ಸ್ವಲ್ಪ ಲೂಸಾಗಿ ಬಂದಿದೆ, ಸೆಕೆಂಡ್ ಒನ್ ಪರ್ಫೆಕ್ಟಾಗಿದೆ ನನಗೆ. ಮಾಡ್ತಾ ಮಾಡ್ತಾ ಡಿಸೈನ್ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಈ ರೀತಿ ಆಗ ಆ ಥ್ರೆಡ್ಡಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಇಲ್ಲಿ ಸೇಮ್ ಕೆಳಗಡೆ ನಾವು ಫಸ್ಟ್ ಒನ್ನಲ್ಲಿ ಮಾಡ್ಕೊಂಡ್ವಲ್ಲ ಡಬಲ್ ಕ್ರೋಶೆ ಕಂಬ, ಆ ರೀತಿ ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಕಂಬದ ಮೇಲೆ ಒಂದು ಚೈನ್ನ ಹಾಕ್ಕೋಬೇಕು. ಒಂದು ಚೈನ್ ಆದಮೇಲೆ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ಕಂಬದ ಮೇಲೆ ಒಂದು ಚೈನು, ಒಂದು ಚೈನ್ ಆದಮೇಲೆ ಒಂದು ಬೀಡನ್ನ ಹಾಕ್ಕೊಂಡು ಸ್ಮಾಲ್ ಬೀಡು ಲಾಕ್ ಮಾಡಿಕೊಂಡು ಮತ್ತೆ ಒಂದು ಚೈನ್ನ ಹಾಕ್ಕೊಂಡು ನೋಡಿ ನೀವೇನು ಕಂಬ ತೊಗೊಂಡಿರ್ತೀರೋ ಅದೇ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ಸ್ ಹಿಂದೆ ಇರೋ ಥ್ರೆಡ್ಡಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬ ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೋಬೇಕು. ಒಂದು ಚೈನ್ನ ಹಾಕ್ಕೊಂಡು ಒಂದು ಸ್ಮಾಲ್ ಬೀಡ್ ತೊಗೋಬೇಕು, ಗೋಲ್ಡ್ ಬೀಡು ತಗೊಂಡು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಲಾಕ್ ಮಾಡಿಕೊಂಡು ಮತ್ತೆ ಒಂದು ಚೈನ್ ತೊಗೋಬೇಕು. ನೀವು ಬೇಡ ಬೀಡ್ ಬೇಡ ಅಂದರೆ ತ್ರೀ ಚೈನ್ ಹಾಕಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ, ಬೀಡ್ ಬೇಡ ಅಂತೇಳಿದ್ರೆ. ಇದು ಪಿಕಾಟ್ ಡಿಸೈನ್ ಅಂತ ಹೇಳ್ತಾರೆ ಫ್ರೆಂಡ್ಸ್ ಇದಕ್ಕೆ. ನೋಡಿ ಮತ್ತೆ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ಕೊಂಡು ಕಂಬ ಮಾಡಿಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿಕೊಂಡು ನೀವು ಮಾಡ್ತಾ ಮಾಡ್ತಾ ಅದು ಫುಲ್ ಫಿಲ್ ಆಗುತ್ತೆ ಫ್ರೆಂಡ್ಸ್. ಒಂದೇ ತಾವಿದೆ ಅಂತ ಏನು ಟೆನ್ಷನ್ ಮಾಡ್ಕೋಬೇಡಿ, ಮಾಡ್ತಾ ಮಾಡ್ತಾ ಅದು ಸರಿ ಬರುತ್ತೆ. ನೋಡಿ ಒಂದು ಚೈನ್ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ನೀವು ಇಲ್ಲಿ ಇನ್ಸರ್ಟ್ ಮಾಡ್ಕೋಬೇಕು.
ನೋಡಿ, ಬೀಡನ್ನ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ ಒಂದು ಚೈನ್ನ ಹಾಕ್ಕೊಂಡು ನೀವೇನು ಕಂಬ ತಗೊಂಡಿರ್ತೀರೋ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಡಲ್ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. ಅಲ್ಲಿ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್, ನೋಡಿಕೊಂಡು ನೀವು ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿ ಎರಡು ದಾರ ಸೇರಿಸಿ ಒಂದು ಮಾಡ್ಕೊಳ್ಳಿ, ಲಾಕ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಅದೇ ಥ್ರೆಡ್ಡಿಗೆ ಕಂಬನ ತಗೊಂಡು ಬೀಡ್ಸಿಂದ ಇರೋ ಥ್ರೆಡ್ ಗ್ಯಾಪಲ್ಲೇ ಥ್ರೆಡ್ನ ತಗೊಂಡು ಡಬಲ್ ಕ್ರೋಶೆ ಕಂಬ ತಗೊಂಡು ಒಂದು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿಕೊಂಡು ಒಂದು ಬೀಡನ್ನ ತಗೋಬೇಕು. ನಾನಿಲ್ಲಿ ಟೂ ಎಮ್ ಎಮ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಸ್ಮಾಲ್ ತೊಗೊಂಡಿಲ್ಲ, ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಟೂ ಎಮ್ ಎಮ್. ಮತ್ತು ಬೀಡನ್ನ ಲಾಕ್ ಮಾಡಿ ಒಂದು ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೀವೇನು ಇಲ್ಲಿ ಕಂಬಗಳನ್ನ ತೊಗೊತಾ ಇದ್ದೀರೋ ಅದು ಕೂಡ ಸೇಮ್ ವಿಡ್ತಲ್ಲಿರಬೇಕು ಫ್ರೆಂಡ್ಸ್. ಒಂದು ದೊಡ್ಡದು ಚಿಕ್ಕದು ತೊಗೋಬೇಡಿ, ಆರ್ಚ್ ನೀಟಾಗಿ ಕಾಣಿಸಲ್ಲ. ಸೇಮ್ ವಿಡ್ತಲ್ಲೇ ತೊಗೊಂಡು ನೀವಿಲ್ಲಿ ಮಾಡ್ಕೊಳ್ಳಿ. ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ನೀಡಲ್ ಬಂದು ಟೆನ್ ಅಥವಾ ಲೆವೆನ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ಅದೇ ಕಂಬಕ್ಕೆ ನೋಡಿ ಅದೇ ಥ್ರೆಡ್ಡಿಗೆ ಒಂದು ಡಬಲ್ ಕ್ರೋಶೆ ಕಂಬನ ತಗೊಂಡು ಒಂದು ಚೈನ್, ಒಂದು ಚೈನ್ ನಂತರ ಒಂದು ಬೀಡ್, ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತು ಒಂದು ಚೈನ್ನ ತಗೋಬೇಕು. ಮತ್ತು ಅದೇ ಕಂಬಕ್ಕೋಗಿ ನೀವೇನು ಬೀಡು ಮತ್ತು ಚೈನ್ ತೊಗೊಂಡಿರ್ತೀರೋ ಅದನ್ನು ಅದೇ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ನೀವು ಏನು ಕಂಬದಲ್ಲಿ ತೊಗೊಂಡಿರ್ತೀರೋ ಅದೇ ಕಂಬಕ್ಕೆ. ಇದಕ್ಕೆ ಪಿಕಾಟ್ಸ್ ಆರ್ಚ್ ಅಂತ ನಾವಿಲ್ಲಿ ಕರಿತೀವಿ ಫ್ರೆಂಡ್ಸ್. ಪಿಕಾಟಿಂದ ನಾವು ಆರ್ಚ್ನ ಮಾಡ್ಕೊತಾ ಇರೋದು. ಟೋಟಲಾಗಿ ನಾನು ಈ ಬೀಡ್ಸ್ಗೆ ಎಂಟು ಪಿಕಾಟ್ ಎಂಟು ಬೀಡನ್ನ ತೊಗೊಂಡಿದ್ದೀನಿ. ಒಂದೊಂದು ಪಿಕಾಟ್ ಡಿಸೈನ್ಗೂ ನಾನು ಒಂದೊಂದು ಬೀಡನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಕಂಬನ ಹಾಕ್ಕೊಂಡು ಡಬಲ್ ಕ್ರೋಶೆ ಕಂಬ, ಒಂದು ಬೀ ಒಂದು ಚೈನ್ನ ಹಾಕಿ ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ನೀವು ಬೀಡ್ಸ್ ಬೇಡ ಅಂದರೆ ಸ್ಕಿಪ್ ಮಾಡಿ. ನೀವು ಏನು ಪೀಕಾಟ್ಗೆ ಬೀಡ್ಸ್ ಹಾಕ್ಕೊತಾ ಇದ್ದೀನೋ ಅದು ಬೇಡ ಅಂದರೆ ಸ್ಕಿಪ್ ಮಾಡಿ ತ್ರೀ ಚೈನ್ಸ್ ಕೂಡ ಹಾಕೋಬೋದು, ತ್ರೀ ಟು ಫೋರ್ ಚೈನ್ ಕೂಡ ಹಾಕೋಬೋದು ಫ್ರೆಂಡ್ಸ್ ಈ ಡಿಸೈನ್ಗೆ ನೀವು. ನೋಡಿ, ಈ ರೀತಿ ನಾನು ಎಂಟು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಂಟು ಮಾಡಿಕೊಂಡು ಎಂಟು ಪಿಕಾಟ್ಸು ಮತ್ತು ಎಂಟು ಬೀಡನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣಿಸ್ತಿದೆ, ನೋಡ್ತಾ ಇರ್ಬೋದು ಆರ್ಚು. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ನೋಡಿ ಲಾಸ್ಟ್ ಒನ್ ನಾವು ನಾಲ್ಕು ಡಬಲ್ ಕ್ರೋಶೆ ಕಂಬ ತೊಗೊಂಡಿದ್ದೀವಲ್ಲ ಬೇಸಿಕಲ್ಲಿ, ಬೇಸಿಕ್ ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ನಾಲ್ಕನೇದು ಕಂಬಕ್ಕೆ ನಾವಿಲ್ಲಿ ಲಾಕ್ನ ಮಾಡ್ಕೋಬೇಕು ಈ ಆರ್ಚ್ನ. ನೋಡಿ ಈ ರೀತಿ ಫಿನಿಶಿಂಗ್ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ ಈ ರೀತಿ ಬಂದಿದೆ. ನೋಡಿ ನಾನು ಎಲ್ಲ ಸೇಮ್ ವಿಡ್ತಲ್ಲೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಾನು ನೀವು ಕೂಡ ನೋಡಿಕೊಂಡು ಸೇಮ್ ವಿಡ್ತಲ್ಲೇ ತೊಗೊಳ್ಳಿ. ನೋಡಿ ಈ ರೀತಿ ಮಾಡಿಕೊಂಡು ನೀವೇನು ಫೋರ್ ಚೈನ್ ತೊಗೊಂಡಿದ್ದೀರೋ ಕುಚ್ಚಿಗೆ, ಆ ಫೋರ್ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ರೀತಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲ ಮೇಲೆ ಎರಡು ಥ್ರೆಡ್ ಇರುತ್ತೆ, ಎರಡು ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಮತ್ತು ಫಸ್ಟ್ ಒನ್ ಕಂಬ, ಫಸ್ಟ್ ಒನ್ ಕಂಬಕ್ಕೆ ಲಾಕ್ನ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಇದೇ ರೀತಿ ಡಿಸೈನ್ನ ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ನೀವು ಯಾವ ರೀತಿ ಬೀಡ್ಸ್ ಕೂಡ ಯೂಸ್ ಮಾಡ್ಕೊಬೋದು. ನೋಡಿ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ಸ್ ಹಿಂದೆ ಇರೋ ಥ್ರೆಡ್ಡಿಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ತಗೊಳ್ಳಿ. ಡಬಲ್ ಕ್ರೋಶೆ ಕಂಬ ತಗೊಂಡು ಒಂದು ಚೈನ್ನ ತಗೊಳ್ಳಿ. ಚೈನ್ ತಗೊಂಡು ಒಂದು ಸ್ಮಾಲ್ ಬೀಡನ್ನ ತಗೊಂಡು two M M bead insert ಮಾಡ್ಕೊಳ್ಳಿ ಥ್ರೆಡ್ಡಿಗೆ. ನೀಡಲ್ಗೆ ಹಾಕ್ಕೊಂಡು ಥ್ರೆಡ್ಡಿಗೆ ಸೇರಿಸ್ಕೊಳ್ಳಿ. ಲಾಕ್ ಮಾಡ್ಕೊಳ್ಳಿ ಬೀಡ್ ಲಾಕ್. ಮತ್ತು ಚೈನ್ ತಗೊಳ್ಳಿ, ಒಂದು ಒಂದು ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒನ್ ಟೈಮ್ ಮತ್ತು ಡಬಲ್ ಕ್ರೋಶೆ ಕಂಬ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಮತ್ತು ಒಂದು ಚೈನ್ ನೀಡ್ಲು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೋಬೇಕು, ಸ್ಮಾಲ್ ಬೀಡ್. ನೋಡಿ ಈ ರೀತಿ ಸ್ಮಾಲ್ ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತು ಒಂದು ಚೈನ್ ಹಾಕಿ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೊಳ್ಳಿ. ನೀವೇನು ಕಂಬ ತೊಗೊತೀರೋ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಒನ್ ಮಾಡ್ಕೊಂಡಿದ್ದೆಲ್ಲ ಆರ್ಚು ಆ ರೀತಿ ಇದು ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಈ ಆರ್ಚ್ ಫುಲ್ಲು ಕಂಪ್ಲೀಟ್ ಮಾಡಿ ನೆಕ್ಸ್ಟು ಲಾಕ್ ಮಾಡೋದಾಗೆ ತೋರಿಸ್ಕೊಡ್ತೀನಿ.
ನೋಡಿ, ಈ ರೀತಿ ನಾನು ಫುಲ್ ಫಿನಿಶ್ ಮಾಡಿಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ನಾವು ಲಾಸ್ಟ್ ಫೋರ್ ನಾಲ್ಕನೇ ಕಂಬ ಇದೆಯಲ್ಲ ಅಲ್ಲಿ ಲಾಕ್ ಮಾಡಿಕೊಂಡು ಫೋರ್ ಚೈನ್ ಗ್ಯಾಪಲ್ಲಿ ಫೋರ್ ಚೈನ್ ಹಾಕ್ಕೊಂಡು ಮತ್ತೆ ನಾಲ್ಕು ಕಂಬದ ಮೇಲೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಎಕ್ಸ್ಟ್ರಾ ತ್ರೀ ಚೈನ್ಸ್ನ ಹಾಕಿ ಥ್ರೆಡ್ನ ಟೈಟ್ ಮಾಡಿ ಥ್ರೆಡ್ನ ಎಳ್ಕೊಂಡು ನೋಡಿ ಲೆಫ್ಟ್ ಸೈಡ್ ಇರೋ ಫಿಂಗರ್ಲಿರೋ ಥ್ರೆಡ್ನ ಕಟ್ ಮಾಡಿ ನೀಡಲ್ಲಿರೋ ಥ್ರೆಡ್ನ ಈ ರೀತಿ ಎಳ್ಕೊಂಡು ಟೈಟ್ ಮಾಡಿಕೊಂಡು ಎಕ್ಸ್ಟ್ರಾ ಏನು ಥ್ರೆಡ್ ಇದೆಯೋ ಅದನ್ನ ಟ್ರಿಮ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಡಿಸೈನ್ ಬಂದಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಈ ಡಿಸೈನ್ಗೆ ಬೇಬಿ ಪಿಂಕ್ ಕಲರ್ ಥ್ರೆಡ್ನ ಸುತ್ತಕೊಂಡು ನೂರ ಮೂವತ್ತೇಳು ಥ್ರೆಡ್ನ ಸುತ್ತಕೊಂಡು ಕುಚ್ಚು ಕಟ್ಟಿ ನಿಮಗೆ ಯಾವ ರೀತಿ ಬರುತ್ತೆ ಅಂತ ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ನೋಡೋದಕ್ಕೆ ತುಂಬ thanks friends. ನೋಡಿ, ಈ ರೀತಿ ನಾನು ಲಾಸ್ಟಲ್ಲಿ ಒಂದು ಪಿಕ್ನ ಆ್ಯಡ್ ಮಾಡ್ತೀನಿ ಕುಚ್ಚು ಕಟ್ಟಿ friends. Thank you for watching friends. Thank you all.